ಹಾಗಾಗಿ ನನ್ನ ಮತದಾನದ ಹಕ್ಕನ್ನು ಇವತ್ತು ಚಲಾಯಿಸ್ತಿದ್ದೀನಿ. ನೀವೆಲ್ಲ ನೋಡ್ಬೋದು, ಭಾಳ ಹೆಮ್ಮೆಯ ದಿನ ಅಂತಂದು. ಯಾಕಂತಂದರೆ ಇಷ್ಟು ದಿನ ನಾನು ಇನ್ನೊಬ್ರಿಗೆ ಓಟ್ ಹಾಕ್ತಾಯಿದ್ದೆ, ಇವತ್ತು ನನಗೆ ನಾನೇ ಓಟ್ ಹಾಕೊಂಬಂದಿದ್ದೀನಿ ಆ್ಯಸ್ ಎ ಕ್ಯಾಂಡಿಡೇಟು. ಭಾಳ ಸಂತೋಷದ ದಿನ. ಇಲ್ಲಿ ದಾವಣಗೆರೆ ಕ್ಷೇತ್ರದಲ್ಲಿ ಇವಾಗ ನಾನು ಬೂತ್ನ ರೌಂಡ್ಸ್ ಹೊಡಿತಾ ಇದ್ದೀನಿ. ಎಲ್ಲ ಕಡೆ ಒಂದು ಪಾಸಿಟಿವ್, ಎಸ್ಪೆಷಲಿ ಯೂತ್ ಮಾತ್ರ ಭಾಳ ಸಂತೋಷದಿಂದ ಓಟ್ ಹಾಕ್ತಾ ಇದ್ದಾರೆ. ಇವನ್ ಎಲ್ಡರ್ಲಿ ಪೀಪಲ್ ಯಾರು ಎಜುಕೇಟೆಡ್ ಇದ್ದಾರೆ, ಪೊಲಿಟಿಕಲಿ ಅವೇರ್ ಇದ್ದಾರೆ, ಅವರು ಕೂಡ ನನ್ನ ಪರವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕ್ತಾ ಇದ್ದಾರೆ. ಬೆಳಗ್ಗೆಯಿಂದ ಎಲ್ಲ ಕಡೆಯಿಂದನೂ ಫೋನ್ ಬರ್ತಾ ಇದೆ ಹಳ್ಳಿಗಳಲ್ಲಿ. ಅಲ್ಲೂ ಕೂಡ ಅಭಿಮಾನದ ಅಲೆ ಇದೆ ಅಲ್ಲಿ, ಅಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಓಟ್ ಹಾಕ್ತಾ ಇದ್ದಾರೆ. Overall things are looking very positive. ನೋಡಬೇಕು, ಕಾದು ನೋಡಬೇಕು. ಈಗ ಕೆಲವೊಂದು ಇಶ್ಯೂಗಳು ನಾನು ನೋಡ್ದಂಗೆ ಬೂತ್ ಒಳಗೆ ಹೋಗಿದ್ದೆ, ಕ್ಯಾಂಡಿಡೇಟ್ ಅಲೋ ಇರ್ತದೆ ಅಲ್ಲಿ. ಕೆಲವೊಂದು ಸರಿ ನಂಬರ್ ವೈಸ್ ಎರಡು ಮಷಿನ್ ಇಟ್ಟಿದ್ದಾರೆ.
ಎರಡು ಮಷಿನ್ ಹಾಂ
ಸೊ ಈ ಸೀರಿಯಲ್ ನಂಬರ್ ವೈಸ್ ಅಂತಂದರೆ ಈ ಕಡೆ ಒನ್ ಟು ತ್ರೀ ಬಲಗಡೆ ಇತ್ತಂದರೆ ಎಡಗಡೆಗೆ ಸೆವೆಂಟೀನಿಂದ ಶುರು ಆಗಿರ್ತದೆ.
ಹಾಂ ಹಾಂ ಹಾಂ
ಅದನ್ನು ಒಂದು ಈ ಕಡೆ ಮಾಡಬೇಕಿದ್ದನ್ನು ಅದನ್ನು ಸರಿಪಡಿಸ್ದೆ. ಆಮೇಲೆ ಲೈಟಿಂಗ್ ಪ್ರಾಪರ್ ಇಲ್ಲ. ಲೈಟಿಂಗ್ ಇಲ್ಲ ಅಂತಂದಾಗ ಏನಾಗುತ್ತೆ, ನಮ್ಮ ಸಿಲಿಂಡರ್ ಚಿಹ್ನೆ ಇರ್ಬೋದು, ಬೇರೆ ಚಿಹ್ನೆ ಇರ್ಬೋದು, ಹೈಲೈಟ್ ಆಗಲ್ಲ. ಅದನ್ನೆಲ್ಲ ಹೇಳಿದ್ದೀನಿ ನಾನು, ಅದನ್ನು ಕೂಡ ನಾನು ಗಮನಕ್ಕೆ ತಂದಿದ್ದೀನಿ. So over all positive trend ಇದೆ.
ಹಾಂ
ಆಮೇಲೆ ಇನ್ನೊಂದು, ಈ ಕ್ಷೇತ್ರದಲ್ಲಿ ದುಡ್ಡಿನ ಹೊಳೆನೇ ಹರಿಸ್ಬಿಟ್ಟಿದ್ದಾರೆ ಎರಡೂ ಪಕ್ಷದವರು.
ಹಾಂ ರಾಷ್ಟ್ರೀಯ ಪಕ್ಷ.
ಕೆಲವೊಂದು ಕಡೆ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ, ಕೆಲವೊಂದು ಕಡೆ ಈಗಲೂ ಅಲ್ಲಿ ಇಲ್ಲಿ ದುಡ್ಡು ರೋಡಲ್ಲೂ ದುಡ್ಡೆಲ್ಲ ಹಂಚ್ತಾ ಇದ್ದಾರೆ.
ರೋಡಲ್ಲಿ ರೋಡಲ್ಲಿ ನಿಂತ್ಕೊಂಡು.
ಇದನ್ನು ದಯವಿಟ್ಟು ಇದನ್ನು ಎಲೆಕ್ಷನ್ ಅಧಿಕಾರಿಗಳು ಇರ್ಬೋದು, ಸಂಬಂಧಪಟ್ಟವ್ರು ಇರ್ಬೋದು, ಅದನ್ನು ಇದ್ರ ಬಗ್ಗೆ ಗಮನ ಹರಿಸ್ಬೇಕು.
ನಿಮ್ಮ ಮನೆ ಹತ್ರ ಅಧಿಕಾರಿಗಳು ಏನೋ ಬಂದಿದಾರಂತ ಅದೇ
ಹೌದೌದು, ಅದು ಮೊನ್ನೆ ಬಂದು ಹೋಗಿದ್ದಾರೆ, ಮೊನ್ನೆ ಬಂದು ನಮ್ಮನೆಲ್ಲ ಎಲ್ಲ ಸರ್ಚ್ ಮಾಡಿ ಹೋಗಿದ್ದಾರೆ. ಸೊ ಈ ರೀತಿ ಅದೆಲ್ಲ ಇದ್ದಿದ್ದೆ, ಒತ್ತಡ ಕಾಟ ಕೊಟ್ಟಿದ್ದೆಲ್ಲ ಇತ್ತು. ಬಟ್ ಈಗ ಇನ್ನೂ ಫೇರ್ ಆಗಿ ಮತದಾನ ಆಗ್ಬೇಕು ಅನ್ನೋದು ನನ್ನ ಭಾವನೆ. ಯಾಕೆಂತಂದರೆ ಕ್ಯಾಂಪೇನಿಂಗ್ ಹೊರಗೆ ಈಗಲೂ ನಡೀತಾ ಇದೆ ಕೆಲವೊಂದು ಕಡೆಗೆ, ಪ್ಲಸ್ ದುಡ್ಡು ಹಂಚೋದು, ಸ್ವಲ್ಪ ವಿಜಿಲೆನ್ಸ್ ಜಾಸ್ತಿ ಇರಬೇಕು, ಫ್ಲೈಯಿಂಗ್ ಸ್ಕ್ವಾಡ್ ಜಾಸ್ತಿ ಇರಬೇಕಂತಂದು.
ಹ್ಞೂ.
ಸೊ ಓವರ್ ಆಲ್ ಆಗಿ ಪ್ರಜಾಪ್ರಭುತ್ವನ ಉಳಿಸೋದಕ್ಕೆ, ಬೆಳೆಸೋದಕ್ಕೆ ಒಂದು ಅತ್ಯಂತ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀನಿ. ಇಲ್ಲಿ ದಾವಣಗೆರೆಯಲ್ಲಿ ಇಟ್ಕೊಂಡು ರಾಜಕಾರಣ ಮುಂದುವರಿಸ್ತೀನಿ, ಎಲ್ಲಿ ಹೋಗಲ್ಲ, ಸೋಲ್ಲಿ ಗೆಲ್ಲಲಿ. ನಾನು ಆಲ್ರೆಡಿ ಗೆದ್ದಿದ್ದೀನಿ ಅಂತ ನನ್ನ ಭಾವನೆ. ಈ ಎಲೆಕ್ಷನಲ್ಲಿ ಏನಾದ್ರು ರಿಸಲ್ಟ್ ಬರಲಿ, ಬಟ್ ಇಲ್ಲಿ ದಾವಣಗೆರೆ ರಾಜಕಾರಣದಲ್ಲಿ ನಾನು ಗೆದ್ದಿದ್ದೀನಿ ಅನ್ನೋ ಒಂದು ಬಲವಾದ ಕಾನ್ಫಿಡೆನ್ಸ್ ನನಗಿದೆ. ಹಾಗಾಗಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ನೀವೆಲ್ಲರೂ ಹೋಗಿ ವೋಟ್ ಮಾಡಿ. ಅಲ್ಲಿ <clears throat> number ಇಪ್ಪತ್ತೆಂಟು ಅನ್ನೋದು ಕೂಡ ಬ್ಲರ್ರಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಂಬರ್ ಇಪ್ಪತ್ತೆಂಟು ಒಂದು ಸಿಲಿಂಡರ್ ಗುರುತು. ಅದು.